ನಿನ್ನೆಯ ದಿವಸ ನಾವೆಲ್ಲ ಇಬ್ಬರು ಸಾಧಕರ ನೋಡಿದ್ದೇವೆ ಇವತ್ತು ನಮ್ಮೆದುರಿಗೆ ಇಬ್ಬರು ಸಾಧಕರಿದ್ದಾರೆ ಹನ್ನೆರಡನೇ ಶತಮಾನದಲ್ಲಿ ಒಂದು ಘಟನಾ ನಡೀತು ತುರುಗಾಹಿ ರಾಮಣ್ಣ ಅಂತ ಇದ್ದ ಆ ತುರುಗಾಹಿ ರಾಮಣ್ಣ ಅವ ಸಾಲಿ ಕಲೀಲಾರ್ದ ಮನುಷ್ಯ ಏನ್ ಮಾಡ್ತಿದ್ದ ಅಂದ್ರೆ ದನ ಕಾಯುವ ಕಾಯಕ ಮಾಡ್ತಿದ್ದ ದನ ಕಾಯುವ ಕಾಯಕ ಮಾಡುವಂಥ ತುರ್ಗಾಹಿ ರಾಮಣ್ಣನಿಗೆ ದನ ಕಾಯುವ ಹುಡುಗನಿಗೆ ಹೋಗಿ ಬಸವಣ್ಣ ಕೈ ಮುಗಿದು ಶರಣು ಶರಣಾರ್ಥಿ ಅಂತ ಹೇಳಿ ನೀ ದೊಡ್ಡ ಶರಣಪ್ಪ ನೀ ದೇವ್ರದಿ ಅಂತಂದ ತುರ್ಗಾಹಿ ರಾಮಣ್ಣಂದ ನಾ ಹೆಂಗೆ ದೇವರಾಗ್ತೀವ್ರಿ ನಾವೆಲ್ಲ ಕಾಯೋರು ಅಂದ ಅವಾಗ ಬಸವಣ್ಣವ್ರಂದ್ರೆ ಇಲ್ಲ ಇಲ್ಲ ನೀನು ದೇವ್ರ ಅವ ತುರ್ಗಾಹಿ ರಾಮಣ್ಣಂತನ ನಾವು ದನಕ್ಕಾಯವ್ರೀ ದನ ಅವ್ರ ಹೆಂಗೆ ದೇವ್ರಾಗ್ತೀವಿ ಬಸವಣ್ಣಂದ ದೇವರದನಲ್ಲ ಅವ ಜನ ಕಾಯ್ತಾನ ನೀ ದನ ಕಾಯ್ತಿ ವ್ಯತ್ಯಾಸ ಇಷ್ಟೇ ಕಾಯೋರು ದೇವರಾಗ್ತಾರೆ ಜನ ದನ ಪ್ರಶ್ನೆ ಅದಕ್ಕೆ ಕಾಯುವವರು ದೇವರಾಗ್ತಾರೆ ಇಂಥದ್ದೇ ಒಂದು ಘಟನೆ ದೇವದುರ್ಗ ತಾಲೂಕಿನಲ್ಲಿ ನಡೀತು ಒಂದು ಕೋತಿಗುಡ್ಡ ಅಂತ ಸಣ್ಣ ಹಳ್ಳಿಯಲ್ಲಿ ರಮೇಶ್ ಬಲ್ಲಿದನ್ನುವಂಥ ಒಂದು ಹುಡುಗ ದನ ಕುರಿ ಕಾಯ್ಕೊತಿದ್ದ ಹನ್ನೆರಡರಿಂದ ಹದಿನೈದು ವರ್ಷದೊಳಗೆ ಅವನು ಶಾಲೆಗೆ ಹೋಗಿಲ್ಲ ಅಕ್ಷರ ಕಲ್ತಿಲ್ಲ ಅಂಥ ಹುಡುಗನ್ನ ಬೆಂಗಳೂರಿನ ಒಂದು ಸಂಸ್ಥೆ ಹೆಡ್ ಹೆಲ್ಡ್ ಹೈ ಅವನು ಬೆಂಗಳೂರಿಗೆ ಕರ್ಕೊಂಡು ಹೋದ ಕರ್ಕೊಂಡೋಗಿ ಏನು ಮಾಡಿದ್ರು ಅಂದ್ರೆ ಇಂಗ್ಲೀಷ್ ಕಲಿಯೋಕ ಹಚ್ಚಿದ್ರು ನಾವೆಲ್ಲ ಇಂಗ್ಲೀಷ್ ಪೀರಿಯಡ್ ಇದ್ರೂ ಹೊರಗೆ ಓಡಿ ಬರೋ ಮುಂದೆ ನಾವು ನಮಗೆ ದೊಡ್ಡ ಸಮಸ್ಯೆ ಅಂದ್ರೆ ಇಂಗ್ಲೀಷ್ ಅಂತ ಸಾಲಿ ಕಲೀಲಾರದ ದನ ಕಾಯ ಹುಡುಗನಿಗೆ ಹೋಗಿ ಕಮ್ಯುನಿಕೇಶನ್ ಸ್ಕಿಲ್ಸ್ ಸ್ಪೋಕನ್ ಇಂಗ್ಲೀಷ್ ಬೇಸಿಕ್ ಕಂಪ್ಯೂಟರ್ ಕಲಿಸಿದ್ರು ಸುಮಾರು ಆರು ತಿಂಗಳಿಂದ ಒಂದು ವರ್ಷದೊಳಗೆ ಒಟ್ಟ ಸಾಲಿ ಕಟ್ಟೆ ಹತ್ತಲಾರದ ಹುಡುಗ ಇಷ್ಟು ಚಲೋ ಇಂಗ್ಲೀಷ್ನಾಗ ತಯಾರಾದನಲ್ಲ ಅವ ಈಗ ಹೆಂಗಾಗ್ಯನಂದ್ರೆ ಈ ಬಿ ಎಡ್ ಸಿ ಟಿ ಟೆಟ್ ಅಂತಿರ್ತೈತಿ ಟೀಚರ್ ಆಗೋವ್ರಿಗೆ ಕೆ ಎಸ್ ಆಗೋರಿಗೆ ಐ ಎಸ್ ಆಗೋ ಐ ಎ ಎಸ್ ಆಗೋರಿಗೆ ಜೆ ಡಬ್ಲ್ ಈಗ ಹೋಗೋವ್ರಿಗೆ ಇಂಗ್ಲೀಷ್ ಹೇಳ್ಕೊಡ್ತಾನೆ ಅವನೇ ರಮೇಶ್ ಬಲ್ಲಿದ್ ನಮ್ಮೆದುರಿಗಿದಾರವ ಸಾಲಿ ಕಲಿಲಾರದ ಮನುಷ್ಯ ಸಾಲಿ ಕಟ್ಟಿ ಹತ್ತಲಾರದ ಮನುಷ್ಯ ಇಷ್ಟು ಚಲೋ ಇಂಗ್ಲೀಷ್ ಕಲ್ತಿ ಇವತ್ತೆಲ್ಲರಿಗೂ ಇಂಗ್ಲೀಷ್ ಕಲಿಸ್ತಾ ಇದ್ದಾನೆ ಸುಮಾರು ನಾಲ್ಕರಿಂದ ಐದು ಲಕ್ಷ ಮಕ್ಕಳ ಜೊತೆ ಸಂವಾದ ಮಾಡಿದ್ದಾನೆ ಕರ್ನಾಟಕದಲ್ಲಿ ಹಳ್ಳಿಗಳಲ್ಲಿ ಮಕ್ಕಳಿಗೆ ಈ ಇಂಗ್ಲೀಷಿನ ಭಯ ಹೋಗಬೇಕು ಅಂತ ಸುಮಾರು ಏಳು ನೂರು ಕಾರ್ಯಕ್ರಮಗಳನ್ನು ಮಾಡಿದ್ದಾನೆ ಅಂಥ ವ್ಯಕ್ತಿ ಅಂದ್ರೆ ಶಾಲೆಯ ಕಟ್ಟೆ ಹತ್ತದ ಇವತ್ತಿಗೂ ನಾ ಕೇಳಿದ ಯಾವ್ದಾರ ಸರ್ಟಿಫಿಕೇಟ್ ಏನರ ಸಿಗ್ತಾವನೋ ಅದು ಸರ್ಟಿಫಿಕೇಟಿಗೆ ನಮ್ಗೆ ಒಟ್ಟ ಬೆಟ್ಟಿನಿಲ್ರಿ ಅಜ್ಜರ ನಮಗೂ ಅದಕ್ಕೂ ಅಂದ ನಾವು ಸರ್ಟಿಫಿಕೇಟ್ ಇಲ್ಲ ಆದ್ರೆ ಭಾಳಷ್ಟು ಜನರಿಂದ ಸರ್ಟಿಫೈಡ್ ಆಗೈತೆ ಅವನಿಗೆ ಇವ ಚಲೋ ಇಂಗ್ಲೀಷ್ ಮಾತಾಡ್ತಾನಂತೇಳಿ ಅಂಥ ಒಬ್ಬ ಸಾಧಕ ಎದುರಿಗಿದ ನಮಗೆಲ್ಲ ಉತ್ತರ ಕರ್ನಾಟಕದ ಮಂದಿಗೆ ನಮ್ಮನ್ನು ಹಿಡ್ಕೊಂಡು ಹೇಳೋದು ನಾವು ನಾವೆಲ್ಲ ಇಂಗ್ಲೀಷ್ ಪಿರೀಡ್ ಇದ್ರೂ ಹೊರಗೆ ಬರ್ತಿದ್ವಿ ನಾವು ನನಗೆ ಖಡಿ ಸರ್ ಅಂತಿದ್ರು ಇಲ್ಲಿ ಎಸ್ ಬಿ ಖಡಿ ಅಂತಂದು ನಾವು ಒಟ್ಟೆ ಇಂಗ್ಲೀಷ್ ಪೀರಿಯಡ್ ಇತ್ತು ಅಂದ್ರೆ ಹೊರಗೆ ಓಡಿ ಬರ್ತಿದ್ದೆ ಒಂದು ದಿವಸ ನಾನು ಹಿಡಿದು ಸ್ವಾಮಿ ನೀವು ಕುಂದ್ರಬೇಕು ನೀನು ಇಂಗ್ಲೀಷ್ ಪೀರಿಯಡ್ ಅಂತ ಕುಂದರ್ಸಿದ್ರು ನನಗೆ ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು ನನಗೆ ಬಿ ಎ ಫೈನಲ್ ಇಯರ್ ಪಾಸ್ ಆದ ಮೇಲೆ ಒಂದು ಇಂಗ್ಲೀಷ್ ಸೆಂಟೆನ್ಸ್ ಫುಲ್ ಸ್ಟಾಪ್ ಬಂತು ಅಂದ್ರೆ ನೆಕ್ಸ್ಟ್ ಕ್ಯಾಪಿಟಲ್ ಬರೀಬೇಕು ಅನ್ನೋದು ಬಿ ಎ ಫೈನಲ್ ಇಯರ್ ಆಗಿಂದು ಗೊತ್ತಾಗಿತ್ತು ನಮಗೆ ನಾವು ಹೆಂಗೆ ಇಂಗ್ಲೀಷ್ ಪಾಸ್ ಮಾಡಿದ್ವಿ ಗೊತ್ತಿಲ್ಲ ಮತ್ತು ನಮ್ಮನ್ನು ಪಾಸ್ ಮಾಡಿದ ಟೀಚರು ಅಷ್ಟ ಶಾಣ್ಯಾರಿದ್ರೆ ಕಾಣ್ತೈತೆ ಅವರು ಒಟ್ಟೆ ಮಾಡಿ ದಬ್ಬದ್ರೆ ನಮಗೆ ಅವರು ಅಷ್ಟು ದುಬಾರಿ ನಮಗದು ನಮ್ಮ ಮಗಳ ಸರ್ ಅಂತಿದ್ರಿ ಇಲ್ಲಿ ಟಿ ವಿ ಮಗಳಾದ ಗುರುಗಳು ಅವ್ರನ್ನ ತಮಾಷೆ ಹೇಳ್ತಿದ್ರು ನಮಗೆಲ್ಲ ಟ್ಯೂಷನ್ಗೆ ಹೋದಾಗ ಒಂದು ಹುಡುಗಿತ್ತಂತ ಅವನಿಗೆ ಭಾಳ ಕಷ್ಟಪಟ್ಟು ಸರ್ ಕಲಿಸ್ತಿದ್ರಂತ ಅವನಿಗೆ ಎಲೆಕ್ಟ್ರಿಸಿಟಿ ಅನ್ನಂತ ಕಲಿಸ್ತಿದ್ರು ಅವ್ನಿಗೆ ಅನ್ಲಿಕ್ಕೆ ಬರ್ತಿದ್ದಿಲ್ಲ ಅವ್ನು ಬರೀ ಎಲೆಕ್ಟ್ರಿಕ್ ಕಿಟಿ ಎಲೆಕ್ಟ್ರಿಕ್ ಕಿಟಿ ಅಂತಿದ್ದವ ಅವ್ ಒಂದು ದಿವ್ಸ ಬಜಾರ್ದಾಗ ಅವ್ರ ಅಪ್ ಬೆಟ್ಟಿ ಅದ ನಿಮ್ಮ ಹುಡುಗಗೆ ಎಷ್ಟು ಸಲ ಹೇಳ್ತೀನಿ ಎಲೆಕ್ಟ್ರಿಸಿಟಿ ಎಲೆಕ್ಟ್ರಿಸಿಟಿ ಅನ್ನಂತಂದು ಅವ್ನು ಬರೀ ಎಲೆಕ್ಟ್ರಿಕ್ ಕಿಟಿ ಎಲೆಕ್ಟ್ರಿಕ್ ಕಿಟಿ ಹೇಳಬಾರ್ದ ನೀವು ಸರ್ ಅವ್ನಿಗೆ ಕೆಪ್ಯಾಕಿಟಿನ ಅಷ್ಟೈತಿ ಬಿಡ್ರಿ ಅಂದ ಅವ್ರ ಅಪ್ಪ ಅವನಿಗೆ ಕೆಪ್ಯಾಕಿಟಿನ ಅಷ್ಟೈತಿ ನೀವ್ಯಾಕೆ ಅದ್ರ ಬಗ್ಗೆ ಅವ ಮಾಸ್ತರ್ ಹೋಗ್ಬಾರ್ದ ಇದು ಹಿಂಗಾದ್ರೆ ಚಲೋ ಆಗೋದಿಲ್ಲ ಅಂತ ಅವ್ರ ಅಜ್ಜಿಗೆ ಹೋದ ಅವ್ರ ಅಜ್ಜಿಗೆ ಹೋಗಿ ಭೇಟಿಯಾಗಿ ಹೇಳ್ದ ಅಲ್ರಿ ಮತ್ತೆ ನಿಮ್ಮ ಅಮ್ಮಗ ನೋಡಿದ್ರೆ ಎಲೆಕ್ಟ್ರಿಕ್ ಅಂತ ನಾನು ನಿಮ್ಮ ಮಗ ನೋಡಿದ್ರೆ ಕೆಪೆ ಕಿಟ್ಟಿ ಅಂತಾನ ಇವ್ರಿಗೆ ನೀವರ ಹೇಳಬೇಕಲ್ಲ ಸರ್ ಅವು ಮಳ್ಳದವ್ ಎಂದೂ ಇನ್ವರ್ಕಿಟಿ ಕಟ್ಟಿನೇ ಹತ್ತಿ ಲೌಕೇನ್ ಗೊತ್ತಾಕೈತನ ಅವು ಒಂದು ದಿವ್ಸ ಇನ್ವರ್ಕಿಟಿ ಕಟ್ಟಿ ಹತ್ತದ್ರೆ ಗೊತ್ತಾಕೈತವ ಅವು ಅಂದ ಈ ಊರು ಖಾಲಿ ಮಾಡೋದ ಬೇಷಂದವು ಏನಾದರೂ ಮಾಡಿ ಕೊನೆಗೆ ಇವ್ರ ದುರ್ದೈವಕ್ಕೆ ಅವ್ರ ಮುತ್ತಜ್ಜು ಬದುಕಿದ್ದ ಅವನಿಗೆ ಹೋಗಿ ಭಟ್ಟಿ ಅದ ಹೋಗಿ ನಮಸ್ಕಾರ ರೀ ಯಜಮಾನ್ರೇ ಸಾವ್ಕಾರ ಅವ ಕೈ ನಡುಕ್ತಿತ್ತು ಮುದುಕ ವಯಸ್ಸಾಗಿತ್ತು ನೂರು ನೂರ ಹತ್ತು ವರ್ಷ ನಿಮ್ಮಮ್ಮಗನಿಗೆ ಕಲಿಸ್ತೀನಿ ಇಂಗ್ಲೀಷ ಅವ ಎಲೆಕ್ಟ್ರಿಕ್ ಕಿಟಿ ಅಂತಾನ ಮರಿಮಮ್ಮಗ ನಿಮ್ಮಮ್ಮಗ ಕೆಪೆ ಕಿಟಿ ಅಂತಾನೆ ನಿಮ್ಮ ಮಗ ನೋಡಿದ್ರೆ ಇನ್ನೂವರೆ ಕಿಟಿ ಅಂತಾನೆ ಇದನ್ನೇನು ಮಾಡಬೇಕು ಅವ ಕೈ ನಡಗಿಸ್ಕೊಂತ ಕೈ ಮುಗಿದು ಹೇಳ್ದಂತ ನೋಡ್ರಿ ಸರ ಊರಾಗ ನಮ್ಮದೊಂದು ದೊಡ್ಡ ಮಂತ್ನ ಇದು ಅವ ಎಲೆಕ್ಟ್ರಿಕಿಟಿಯರ ಅನ್ಲಿ ಅವ ಕೆಪ್ಯಾಕಿಟಿಯರ ಅನ್ಲಿ ಅವ ಇನ್ವರ್ಕಿಟಿಯರ ಅನ್ಲಿ ದಯವಿಟ್ಟು ಇದು ಇಟಿ ಮಾತ್ರ ಮಾಡಕ್ಕೆ ಹೋಗ್ಬೇಡ್ರಿ ಈ ವಿಷಯ ಊರಾಗ ಒಟ್ಟು ಪಬ್ಲಿಕಿಟಿ ಮಾಡಬೇಡ್ರಿ ಅವ ಅಂದ ಇವ್ರ ಕಿಟಿ ಕಿಟಿನೇ ಬ್ಯಾಡಂದವ ಅಂದ್ರೆ ನಮಗೆ ಉತ್ತರ ಕರ್ನಾಟಕದೊಳಗೆ ಎಷ್ಟು ಇಂಗ್ಲೀಷ್ ದುಬಾರಿ ಐತಿ ಇಂಥದ್ರೊಳಗೆ ಒಟ್ಟ ಸಾಲಿ ಕಲಿತೋರ್ದೇ ಸಮಸ್ಯೆ ನಮಗಿದೆ ಸಾಲಿ ಕಲೀಲಾರ್ದ ಹುಡುಗ ಇಂಗ್ಲೀಷ್ ಕಲಿತು ಕಂಪ್ಯೂಟರ್ ಕಲಿತು ಇವತ್ತು ಕೆ ಎ ಎಸ್ ಮತ್ತು ಐ ಎ ಎಸ್ ಓದುವ ಹುಡುಗರಿಗೆ ಟ್ಯೂಷನ್ ಕ್ಲಾಸ್ ಸ್ಪೋಕನ್ ಇಂಗ್ಲೀಷ್ ಗ್ರಾಮರ್ ಹೇಳ್ತಾ ಇದ್ದಾನಲ್ಲ ಇದು ಒಂದು ಸಾಧನೆ ರಮೇಶ್ ಬಲ್ಲಿದವರು ನಮ್ಮಲ್ಲೊಂದು ಗಾದೆ ಮಾತಿದೆ ನಾವೇನು ಹೇಳ್ತೀವಿ ಅಂದ್ರೆ ಡೂ ಆರ್ ಡೈ ಹೌದಲ್ ಡೂ ಆರ್ ಡೈ ಮಾಡು ಇಲ್ಲವೇ ಮಡಿ ಅಂತ ನಾವು ಹೇಳ್ತೀವಿ ಹಂಗಲ್ಲ ಡೂ ಆರ್ ಡೈ ಅಲ್ಲ ಡೂ ಬಿಫೋರ್ ಡೈ ಇದು ಕಲಿಬೇಕಾಗಿದ್ದು ನಾವು ಡೂ ಸಮ್ಥಿಂಗ್ ಬಿಫೋರ್ ಯು ಟೈ ಅಂಥ ಒಂದು ಸಾಧನೆಯನ್ನು ಮಾಡಿರುವಂಥ ರಮೇಶ್ ಬಲ್ಲಿದವರಿಗೆ ಹಡಗಲಿಯ ಪೂಜ್ಯರು ಗೌರವಿಸ್ಬೇಕು ಹೃದಯ ಕಲುಕುವಂಥ ಒಂದು ಘಟನೆ ಹೋದ ವರ್ಷ ಜನವರಿ ತಿಂಗಳಲ್ಲಿ ಬಾನಾಪುರ್ ಹತ್ತಿರ ಒಂದು ಎಕ್ಸಿಡೆಂಟ್ ಆಯಿತು ಆ ಎಕ್ಸಿಡೆಂಟ್ನಲ್ಲಿ ಒಬ್ಬ ಯುವಕ ಅವನ ದವಾಖಾನೆ ಕರ್ಕೊಂಡು ಹೋದರು ಹಿ ವಾಸ್ ಇನ್ ಕೋಮ ಕೆಲವು ತಿಂಗಳ ಕೆಲವು ದಿವಸಗಳಾದ ಮೇಲೆ ಸುಚಿರಾಯು ಆಸ್ಪತ್ರೆಯಲ್ಲಿ ವೈದ್ಯರು ಹೇಳಿದರು ಬ್ರೈನ್ ಡೆಡ್ ಆಗಿದೆ ಅಂತ ಹರಿಯದ ಮಗ ಗ್ರಾಮ ಪಂಚಾಯಿತಿ ಪ್ರೆಸೆಂಟ್ ಮೆಂಬರ್ ಇದ್ದ ಆಕ್ಸಿಡೆಂಟ್ ಆಯಿತು ಅಂದ್ರೆ ನಿಮ್ಮ ಮಗ ಬದುಕೋದಲ್ಲ ಅಂತ ಆವಾಗ ತಾಯಿ ಅವ್ರ ಮನೆಯ ಮಕ್ಕಳು ಎಲ್ಲರೂ ಕೂಡಿ ಒಂದು ನಿರ್ಣಯ ಮಾಡಿದ್ರು ಅವರು ನಮ್ಮ ಮಗ ಅಂತೂ ಸಾಯ್ತಾನೆ ಬದುಕುದಿಲ್ಲ ಮುಂದೇನು ಮಾಡಬೇಕು ತಾಯಿ ಮತ್ತು ಅವ್ರ ನಾಲ್ಕು ಜನ ಮಕ್ಕಳು ಕೂಡಿ ಅವ್ರು ಏನು ಮಾಡಿದ್ರು ಅಂದ್ರೆ ಬ್ರೈನ್ ಡೆಡ್ ಆದ ಮೇಲೆ ಮನುಷ್ಯ ಬದುಕೋದಿಲ್ಲ ನನ್ನ ಮಗ ಬದುಕುದಿಲ್ಲ ಅಂತ ತಿಳ್ಕೊಂಡು ತಾಯಿ ಪಕ್ಕೀರಮ್ಮ ಮತ್ತು ಅವರ ಸಹೋದರರು ಕೂಡಿ ತಮ್ಮ ಸಹೋದರನ ಅಂಗಾಂಗಗಳನ್ನು ದಾನ ಮಾಡಲಿಕ್ಕೆ ಒಪ್ಪಿಗೆ ಕೊಟ್ಟರು ಅವರೆಲ್ಲ ದಾನ ಮಾಡಿದ್ರು ಇದು ಎಲ್ಲಿಂದ ಅಂತ ಕೇಳಿದ್ರೆ ಅವ್ರು ಹೇಳಿದ್ದೊಂದು ಮಾತು ನಾವು ಹಿಂದಿನ ವರ್ಷ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಅಂಗಾಂಗ ದಾನ ಜಾಗೃತಿ ಮಾಡಿದ್ವಿ ಆ ಅಂಗಾಂಗ ದಾನ ಜಾಗೃತಿಯ ಪ್ರತಿಫಲವಾಗಿ ಅದರಿಂದ ಸ್ಫೂರ್ತಿ ಪಡೆದು ಈ ನಿರ್ಧಾರವನ್ನು ನಾವು ತೆಗೆದುಕೊಂಡ್ವಿ ಅಂತ ಅವ್ರ ಹೆಸರು ಕಿನ್ನಾಳದ ಮಲ್ಲಪ್ಪ ಹುದ್ದಾರವರು ಅವರು ತೀರ್ಕೊಂಡರು ಜೀರೋ ಟ್ರಾಫಿಕ್ನೊಳಗೆ ಬೆಂಗಳೂರು ಮಂಗಳೂರು ಬೆಳಗಾವ್ ಮತ್ತು ಹುಬ್ಬಳ್ಳಿಗೆ ಅವರ ಅಂಗಾಂಗಗಳನ್ನು ತಗೊಂಡು ಹೋಗಿ ಆತನ ಸಾವಿನಲ್ಲಿಯೂ ನಾಲ್ಕು ಜನರಿಗೆ ತಾನು ಜೀವಂತವಾಗಿಟ್ಟ ವ್ಯಕ್ತಿ ಮಲ್ಲಪ್ಪ ಹುದ್ದಾರ ಅದಕ್ಕೆ ಇದ್ರ ಬಗ್ಗೆ ಒಂದು ಸಾಮಾಜಿಕ ಜಾಗೃತಿ ನಮ್ಮಲ್ಲಿ ಬರ್ಬೇಕು ಇದ್ರ ಬಗ್ಗೆ ಒಂದು ಸಾಮಾಜಿಕ ಜಾಗೃತಿ ಇದು ಬರ್ಬೇಕು ನಮ್ಮಲ್ಲಿ ಏನು ಅಂದ್ರ ನೇತ್ರದಾನ ಇರಬಹುದು ರಕ್ತದಾನ ಇರಬಹುದು ಅಂಗಾಂಗ ದಾನಗಳಿರಬಹುದು ಈ ದಾನದ ಬಗ್ಗೆ ಕಲ್ಪನೆ ಇರಬೇಕು ನಮಗೆ ನಿಮಗೆಲ್ಲ ಗೊತ್ತದವಿಲ್ಲ ಶ್ರಮದಾನ ಗೊತ್ತೈತಿ ಅನ್ನದಾನ ಗೊತ್ತೈತಿ ವಿದ್ಯಾದಾನ ಗೊತ್ತೈತಿ ನಮ್ ಹಿರಿಯರಿಗೆ ಕೇಳಿರಿಲ್ಲೆಲ್ಲ ಎದಕ್ ಮಾಡ್ಬೇಕು ಅಂದ್ರೆ ಪುಣ್ಯ ಬರ್ತೈತಿ ಮಾಡ್ರಿ ಅಂತಿದ್ರು ಅನ್ನದಾನ ಗೊತ್ತೈತಿ ವಿದ್ಯಾದಾನ ಗೊತ್ತೈತಿ ಶ್ರಮದಾನ ಗೊತ್ತೈತಿ ಇವು ಮಾಡಿದ ಮೇಲೆ ಪುಣ್ಯ ಬರ್ತೈತಿ ನಿಮ್ಗೆ ನಿಮಗೆ ಎಲ್ಲರಿಗೆ ಇನ್ನೊಂದು ದಾನ ಪಕ್ಕ ಗೊತ್ತೈತಿ ಮತದಾನ ಗೊತ್ತೈತಿ ಇಲ್ಲ ಆದ್ರೆ ಇದರ ದಾನದ ವಿಶೇಷ ಏನಂದ್ರೆ ನೀವು ಅನ್ನದಾನ ವಿದ್ಯಾದಾನ ನೇತ್ರದಾನ ದೇಹದಾನ ಅಂಗಾಂಗ ದಾನ ಮಾಡದ ಮೇಲೆ ಪುಣ್ಯ ಬರುತ್ತೆ ಫಲ ಸಿಗ್ತೈತಿ ಅದನ್ನ ಮತದಾನದ ಹಂಗಲ್ಲ ಫಲ ಕೊಟ್ಟ ಮೇಲೆ ನೀವು ಅದನ್ನ ದಾನ ಇದು ಅದ್ರ ವ್ಯತ್ಯಾಸ ಅಷ್ಟ ದಾನಿಯಾಗಬೇಕು ಅಂತ ಅದಕ್ಕ ಅವರು ಅವರ ಸಹೋದರರು ಮತ್ತು ಆ ತಾಯಿ ತನ್ನ ತನ್ನ ಮಗನ ಸಾವು ಎದುರಿಗಿದ್ರು ಸಹಿತ ಅವ ಅನ್ನುವ ಸತ್ಯ ಗೊತ್ತಿದ್ರು ಸಹಿತ ನನ್ನ ಮಗ ಸತ್ರು ಅವನ ಅನ್ನುವ ಸತ್ಯ ಗೊತ್ತಿದೆ ಆದರೆ ನನ್ನ ಮಗ ಸಹ ನಾಲ್ಕು ಜನ ಮಕ್ಕಳು ಬದುಕಬೇಕನ್ನುವ ನಿರ್ಧಾರ ಅವರ ಕುಟುಂಬ ತಗೊಂತಲ್ಲ ಅದು ಬಹಳ ದೊಡ್ಡ ನಿರ್ಧಾರ ಅವರಿಗೆ ಗೌರವಿಸಬೇಕು ಮತ್ತು ಇಂಥ ಕಾರ್ಯಗಳು ನಮ್ಮ ಸಮಾಜದಲ್ಲಿ ಸ್ಫೂರ್ತಿಯಾಗಬೇಕು ಅಂಥ ತಾಯಿಗೆ ಹಡಗಲಿ ಪೂಜ್ಯರು ಗೌರವಿಸ್ಬೇಕಂತ ಅವರಲ್ಲಿ ಕೇಳ್ಕೊಡ್ತಾರೆ ಆ ತಾಯಿಗೆ ಮತ್ತು ಆ ಕುಟುಂಬಕ್ಕೆ ತಮ್ಮದೊಂದು ಹೃದಯ ತುಪ್ಪಿ ಒಂದು ಚಪ್ಪಾಳೆ ಕಟ್ಟಿ ಆಮೇಲೆ ಇನ್ನೊಂದು ವಿಷಯ ಹೇಳಬೇಕಾಗಿತ್ತು ಕಿನ್ನಾಳದ ಬಗ್ಗೆ ಅಲ್ಲೊಂದು ಒಂದು ಗೆಳೆಯರು ಒಂದು ಗಾಮನ್ ಗಟ್ಟಿ ಗೆಳೆಯರು ಬಳಗ ಅಂತ ಮಾಡ್ಕೊಂಡಾರ ಅಂದ್ರೆ ಯುವಕರಿಗೆ ಸುಮ್ಮನೆ ಸ್ಫೂರ್ತಿ ಆಗ್ಲಿ ಅಂತ ಒಂದು ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ತೀನಿ ಅವ್ರ ಮೊನ್ನೆ ಗಣಪತಿ ಹಬ್ಬದೊಳಗ ಗಣಪತಿ ಇಟ್ಟರು ಊರಾಗೆಲ್ಲ ಗಣಪತಿ ಪಟ್ಟಿ ಕೊಟ್ಟರು ಈಗ ನಾವು ನೀವು ಮಾಡ್ತೀವಿ ಗಣಪತಿ ಕೂಡಿಸ್ಬಾರ್ದು ಅಂತಲ್ಲ ಅವ ಗಣಪತಿ ಅಂತ ನಾ ನನಗೆ ಜಲ್ದಿ ಹೋಗ್ಬೇಕಪ್ಪ ಇವ್ರನ್ನ ಕುಣ್ಯಾದು ಕುಡಿದು ಕುಣ್ಯಾದ್ ನೋಡಿದ್ರೆ ಒಲ್ಲಂತ ನಾವು ಅಷ್ಟು ಬೇಡ ಅನ್ನೋದಿಲ್ಲ ಆದರೆ ನಾವು ಗಣಪತಿ ಇಟ್ಟು ಏನೇನು ಮಾಡಬಾರ್ದು ಲಕ್ಷ್ಮಿ ಇಟ್ಟಿವಿ ಆಕೆ ಮುಂದೆ ಇಸ್ಪಾಟ್ ಆಡ್ತೀವಿ ಗಣಪತಿ ಇಟ್ಟಿವಿ ಅವನು ಮುಂದೆ ಕುಡ್ದು ಕುಣಿತೀವಿ ಆದರೆ ನಿಮಗೆ ಒಂದು ಒಂದು ಭಾಳ ಸ್ಫೂರ್ತಿದಾಯಕ ವಿಷಯ ಕೆನ್ನಾಳದ ಗಾಮನಗಟ್ಟಿ ಆ ಗೆಳೆಯರ ಬಳಗ ಗಣಪತಿ ಇಟ್ಟರು ವಿಸರ್ಜನನು ಮಾಡಿದ್ರು ಬಂದ ಪಟ್ಟಿಯೊಳಗ ಅವರು ಕುಡಿದು ಕುಣಿಲಿಲ್ಲ ಉಳಿದ ಪಟ್ಟಿಯೊಳಗೆ ಊರಿಗೆ ರಸ್ತೆ ಇಲ್ಲ ಅಂತ ತಿಳ್ಕೊಂಡು ಊರಿಗೆ ರಸ್ತೆ ಮಾಡಿಸಿದ್ರು ಎಲ್ಲ ಯುವಕರು